ಉಳಿದಿರೋಂಥ ಬೇಯಿಸಿಟ್ಕೊಂಡಿರುವಂತಹ ಆಲೂಗಡ್ಡೆಯಿಂದ ಮತ್ತು ಉಳಿದಿರುವಂತಹ ಫ್ರಿಜ್ನೊಳಗೆ ಇಟ್ಟಿರೋ ಚಪಾತಿ ಹಿಟ್ಟಿನಿಂದ ದಿಢೀರಾಗಿ ಮಾಡುವಂಥ ಒಂದು ರೆಸಿಪಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu channel ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ನಾನಿಲ್ಲಿ ಉಳಿದಿದ್ವು ಆಲೂಗಡ್ಡಿನ 3 ತೊಗೊಂಡೇನಿ, ಬೇಯಿಸಿಟ್ಟಿರೋವು. ಜೀರಿಗೆ ಪುಡಿ, ಧನಿಯಾ ಪುಡಿ, ಉಪ್ಪು, ಅಚ್ಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು ಇವುಗಳನ್ನೆಲ್ಲ ಹಾಕಿ ನಾ ಏನು ಮಾಡ್ತೀನಿ, ಪೂರ್ತಿಯಾಗಿ ಇದನ್ನ ಪುಡಿ ಮಾಡ್ಕೊಳ್ತೀನಿ. ಆಲೂಗಡ್ಡೆ ಪುಡಿ ಮಾಡ್ಕೊಂಡೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇವೆಲ್ಲವೂ ಮಸಾಲೆ ಪುಡಿ ಅರ್ಧ ಅರ್ಧ ಚಮಚ ತೊಗೊಂಡೇನಿ, ಅಚ್ಚ ಖಾರದ ಪುಡಿ 1 ಚಮಚ ತೊಗೊಂಡೇನಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಸಣ್ಣಗೆ ಕೊತ್ತಂಬರಿ, ಬೇಕಿದ್ರೆ ಮೆಂತ್ಯ ಸೊಪ್ಪಿದ್ರೂ ಹಾಕ್ಕೊಳ್ರಿ. ನಾನಿಲ್ಲಿ ತಲೆ ಒಳಗೆ ಈ ಒಂದು ಐಡಿಯಾ ಬಂತು, ಸಡನ್ನಾಗಿ ಮಾಡಿದೆ. ಆಲೂಗಡ್ಡೆ ದೋಸೆಗೆ ಅಂಥೇಳಿ ಪಲ್ಯ ಮಾಡಿಟ್ಟಿದ್ದೆ, ಆಲೂಗಡ್ಡೆ ಬೇಯಿಸಿಟ್ಟಿದ್ದೆ. ಅದರದ್ದು ಪಲ್ಯ ಮಾಡ್ಬೇಕಂದ್ರೆ ಜಾಸ್ತಿ ಅನ್ನಿಸ್ಬಿಡ್ತು. ಅದಕ್ಕೆ ಒಂದು 3 ಪೀಸ್ ಆಲೂಗಡ್ಡೆ ಇದ್ವು. ಹಂಗೆ ಫ್ರಿಜ್ನೊಳಗೆ ಚಪಾತಿ ಹಿಟ್ಟು ಕಲಸಿರೋದು ಹಿಟ್ಟಿತ್ತು. ಹೀಗಾಗಿ ಈ ಒಂದು ರೆಸಿಪಿ ಥಟ್ ಅಂತ ಬಂತು ನೋಡ್ರಿ. ಇದನ್ನೆಲ್ಲ ಪೂರ್ತಿಯಾಗಿ ಪುಡಿ ಮಾಡಿ ಚೆಂದಾಗೆ ಮಿಕ್ಸ್ ಮಾಡಿಕೊಂಡೆ. ಗರಂ ಮಸಾಲ ಪುಡಿ ಬೇಕಿದ್ರೂ ಹಾಕ್ಕೊಳ್ರಿ. ನಾನೀಗ ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಕ್ಕೊಂಡೇನಲ್ಲ, ಅಷ್ಟ ಮಸಾಲೆ ಸಾಕು. ಒಂದು ಸ್ವಲ್ಪ ಮೈಲ್ಡಾಗಿ ಟೇಸ್ಟ್ ಸಿಗಲಿ ಅಂತ ಇಷ್ಟ ಸ್ಪೈಸೀಸ್ ಹಾಕ್ಕೊಂಡೇನಿ. ಚೆಂದಾಗ ಮಿಕ್ಸ್ ಮಾಡಿಕೊಂಡು ಇದನ್ನ ಉಂಡೆ ಮಾಡಿಟ್ಕೊಳ್ರಿ. ಆಲೂಗಡ್ಡೆ ಒಂದು ತೊಗೊಂಡೇನಿ, ಬೇರೆ ತರಕಾರಿಗಳು ಏನೂ ಸರಿ ಹೋಗಂಗಿಲ್ಲ ಅಂತ ಅಂದ್ಕೊಂಡೇನಿ. ಇದಕ್ಕೆ ಆಲೂಗಡ್ಡೆ ಅಷ್ಟೇ ಸರಿ ಹೋಗ್ತೈತಿ. ಇಷ್ಟು ರೆಡಿ ಆದಮೇಲೆ ಒಂದು ಸೈಡ್ ಇಟ್ಕೊಳ್ರಿ. ನಾನಿಲ್ಲಿ ಕಲಸಿ ಇಟ್ಕೊಂಡಿರೋದು ಚಪಾತಿ ಹಿಟ್ಟು ತೊಗೊಂಡೇನಿ. ಅಕ್ಕಿ ಹಿಟ್ಟು ಹಚ್ಚಿ ಇದನ್ನ ಉದ್ಕೊಳ್ತೀನಿ. ಬೇಕಿದ್ರೆ ಎಣ್ಣೆ ಹಚ್ಚಿನೂ ಉದ್ಕೊಳ್ರಿ. ಎಣ್ಣೆ ಹಚ್ಚಿದ್ರೆ ಇದನ್ನ ಕಟ್ ಮಾಡೋ ಮುಂದೆ ಹರಿಬೋದು ಅಥವಾ ಹತ್ಕೋಬೋದು. ಅದಕ್ಕೆ ಹಿಟ್ಟು ಹಚ್ಚೋದು ಬೆಟರ್ ಅಂತ ನನಗನ್ನಿಸ್ತು. ಚಪಾತಿ ಸೈಜ್ನೊಳಗೆ ಉದ್ದಿಟ್ಕೊಂಡೇನಿ. ಅದಾದಮೇಲೆ ಅದ್ರ ಮೇಲೆ ನಾನೇನು ಮಾಡಿ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಆಲೂಗಡ್ಡೆದು ಮಸಾಲಾನ, ಅದನ್ನು ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಸ್ವಲ್ಪ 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 ಹಿಂಗೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ರಿ. ಎಲ್ಲ ಕಡೆ ಪೂರ್ತಿಯಾಗಿ ಹತ್ತೋಂಗೆ ಸ್ಪ್ರೆಡ್ ಮಾಡ್ಕೊಳ್ರಿ. ಇದು ಒಂಥರ ಟೇಸ್ಟ್ ಅಂತ ಅನ್ನಿಸ್ತು. ಈಗ ಸಣ್ಣ ಮಕ್ಕಳಿಗೆ ಲಂಚ್ ಬಾಕ್ಸ್ ದಿನ ಒಂದ್ಕು ಏನು ಮಾಡಬೇಕಂತ ಯೋಚನೆ ಇರುವಂತಹ ತಾಯಂದಿರಿಗೆ ಇದು ಭಾಳ ಹೆಲ್ಪ್ ಆಗ್ತೈತೆ ನೋಡ್ರಿ. ಭಾಳ ಈಸಿಯಾಗಿಯೂ ಮಾಡ್ಕೋಬೋದು. ಪೂರ್ತಿಯಾಗಿ ಸ್ಪ್ರೆಡ್ ಮಾಡಿದ ಮೇಲೆ ಈ ಥರ ರೋಲ್ ಮಾಡ್ತೀನಿ. ರೋಲ್ ಮಾಡಿದ ಮೇಲೆ ಸಣ್ಣ ಸಣ್ಣದಾಗಿ ಇವನ್ನ ಕಟ್ ಮಾಡ್ಕೊಳ್ತೀನಿ. ಈ ಥರ ರೌಂಡ್ ಶೇಪ್ನೊಳಗೆ ಕಟ್ ಮಾಡ್ಕೊಳ್ತೀನಿ. ಒಂಚೂರು ನಿಧಾನವಾಗಿ ಲೈಟಾಗಿ ಪ್ರೆಸ್ ಮಾಡ್ಕೊಳ್ರಿ, ಅಂದ್ರೆ ಬಿಟ್ಕೊಳ್ಳೋದಿಲ್ಲ. ಈ ಥರ ಸಣ್ಣ ಸಣ್ಣ ಪೀಸ್ಗಳಾಗಿ ರೌಂಡ್ ಶೇಪ್ನೊಳಗೆ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿದ ಮೇಲೆ ನಾನು ಇದನ್ನ ಒಂದು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ತೀನಿ. ಅಂದ್ರೆ ಜಾಸ್ತಿ ಏನು ದೊಡ್ಡದು ಮಾಡೋದು ಬೇಡ, ಚೂರು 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 ಪ್ರೆಸ್ ಮಾಡಿದ್ರೆ ಸಾಕು. ಒಂದು ಸ್ವಲ್ಪ ರೌಂಡಾಗಿ, ಇಷ್ಟ ರೌಂಡಾಗಿ ಆದ್ರೆ ಸಾಕು. ಇದೇ ರೀತಿ ಎಲ್ಲವೂ ಮಾಡಿಟ್ಕೊಳ್ರಿ.
ಇದ್ರ ಜೊತೆ ಸಾಸ್ ಚಲೋ ಅನ್ನಿಸ್ತೈತಿ, ಈ ಹಂಗನೂ ತಿನ್ಬೋದು. ಯಾಕಂತಂದ್ರೆ ನಾವಿಲ್ಲೆಲ್ಲ ಮಸಾಲೆಗಳನ್ನು ಹಾಕಿರ್ತೀವಲ್ಲ, ಹಂಗನೂ ತಿನ್ಬೋದು ಅಥವಾ ಸಾಸ್ ಜೊತೆನೂ ಸರ್ವ್ ಮಾಡ್ಬೋದು. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹೇಳಿ ಮಾಡಿದಂತಹ ರೆಸಿಪಿ ನೋಡ್ರಿ ಇದು. ಹಂಚು ಕಾಯಕ್ಕಿಟ್ಟೇನಿ, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿದೆ. ಒಂಚೂರು ಬೇಕಿದ್ರೆ ಜಾಸ್ತಿನೂ ಹಾಕ್ಕೊಳ್ರಿ, ನಡೀತೈತಿ. ನಾನು ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೇನೆ ಎಣ್ಣೆನ. ಈಗ ಒಂದು ಅರ್ಧ ಚಮಚದಷ್ಟು ಮಾತ್ರ ಹಾಕೇನಿ. ಇನ್ನೆಲ್ಲ ಪ್ರೆಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಲೈಟಾಗಿ ಪ್ರೆಸ್ ಮಾಡಿರಿ. ಅಂದ್ರೆ ಒಂಚೂರು ಜಾಸ್ತಿ ಅಗಲಾಗೋದೇನು ಬೇಡ, ಜಾಸ್ತಿ ತೆಳ್ಳಗಾಗೋದೇನು ಬೇಡ, ಲೈಟಾಗಿ ಹಂಗೆ ಪ್ರೆಸ್ ಮಾಡಿರಿ, ಒಂಚೂರು ಅಗಲಾಗ್ತೈತೆ ಅಷ್ಟೆ. ಮಾಡಿಟ್ಕೊಂಡಿರೋದನ್ನೆಲ್ಲ ಈ ಥರ ತವಾದ ಮೇಲೆ ಹಾಕ್ರಿ. ಎರಡೂ ಸೈಡ್ ಚೆಂದಾಗಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಅಂತ ಅನಿಸ್ತೈತಿ. ಏನೋ ತಲೆ ಒಳಗೆ ದಿಢೀರಾಗಿ ಬಂತು ಹಿಂಗೆ ಮಾಡಿದೆ, ಆದ್ರೆ ನನಗೇನೋ ಒಂದು ಸ್ವಲ್ಪ ಭಾಳ ಖುಷಿ ಅಂತ ಅನಿಸ್ತದೆ. ಟೇಸ್ಟ್ ಆಗಿತ್ತಲ್ಲ, ಖುಷಿ ಅಂತ ಅನ್ನಿಸ್ತು. ನಮ್ಮನೆಗಂತೂ ಮಕ್ಕಳು ಭಾಳ ಇಷ್ಟಪಟ್ಕೊಂಡು ತಿಂದರು. ಒಂಥರ ಗೋಲ್ಡನ್ ಕಾಯಿನ್ ಥರ ಕಾಣಿಸ್ತೈತಿ, ಅಂದ್ರೆ ಮೇಲೆಲ್ಲ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದಿರ್ತೈತಿ. ನೀವು ನೋಡ್ಬೋದು ಕಲರ್ ಎಷ್ಟು ಚಂದ ಬಂದೈತಿ ಅಂತ. ಬರೀ ಚಪಾತಿ ಹಿಟ್ಟಿನಿಂದನೇ ಮಾಡಿರೋದಿದು, ಮತ್ತು ಬೇರೆ ಯಾವ ಹಿಟ್ಟನ್ನು ಹಾಕಿಲ್ಲ, ಆದರೂ ಟೇಸ್ಟಿ ಅನ್ನಿಸ್ತು. ಎರಡೂ ಕಡೆ ಚೆಂದಾಗೆ ಬೇಯಿಸ್ಕೊಳ್ರಿ. ಒಂಚೂರು ದಪ್ಪ ಇರೋದ್ರಿಂದ ಸರಿಯಾಗಿ ಬೇಯಿಸ್ಕೊಳ್ರಿ. ಹಿಂಗೆ ತಿರುವಿ ತಿರುವಿ ಹಾಕಿ ಸ್ವಲ್ಪ ಸರಿಯಾಗಿ ರೋಸ್ಟ್ ಮಾಡ್ಕೊಳ್ರಿ. ರೋಸ್ಟ್ ಮಾಡಿದ್ರೆ ತಿನ್ನೋಕ್ಕೂ ಟೇಸ್ಟ್ ಅನ್ನಿಸ್ತೈತಿ ಮತ್ತು ಸರಿಯಾಗಿಯೂ ಬೆಂದಿರ್ತೈತಿ. ಕಲರ್ ಭಾಳ ಚಂದ ಬಂದೈತಿ. ಕಲರ್ ಒಂಥರ ಗೋಲ್ಡನ್ ಕಲರ್, ಒಂಥರ ಗೋಲ್ಡನ್ ಕಾಯಿನ್ ಅಂತಲೂ ಹೇಳ್ಬೋದು. ಅಷ್ಟು ಚಂದ ಅನಿಸುತ್ತೆ ನೋಡೋದಕ್ಕೆ. ಈ ರೀತಿ ಮಾಡಿಕೊಂಡು ಎರಡೂ ಕಡೆ ಬೇಯಿಸ್ಕೊಂಡ್ಮೇಲೆ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತೀನಿ. ಟೊಮೆಟೊ ಸಾಸ್ ಜೊತೆ ತಿನ್ಬೋದು, ಹಂಗೇ ತಿನ್ಬೋದು. ನಮ್ಮ ಮನ್ಯಾಗೆಲ್ಲ ಹಂಗೆ ತಿಂದರು ಭಾಳ ಟೇಸ್ಟಾಗಿತ್ತು. ನಿಮಗೂ ರೆಸಿಪಿ ಇಷ್ಟ ಆಗೈತಿ ಅಂತ ಅಂದ್ಕೊಂಡೀನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.